ಆ ನಾಲ್ಕನೇ ವಿಧವಾಗಿರ್ತಕ್ಕಂಥ ಅಥರ್ವಣ ವೇದದಲ್ಲಿ 64 ಕಲೆಗಳ ಬಗ್ಗೆ ಚರ್ಚೆ ಬರುತ್ತೆ.
ಬೊಂಬೆಯಾಟದಲ್ಲಿ 7,000ಕ್ಕೂ ಅಧಿಕ ಪ್ರದರ್ಶನಗಳನ್ನು ನೀಡಿರುವ ಶ್ರೀ ದತ್ತಾತ್ರೇಯ ಅರಳಿಕಟ್ಟೆಯವರು ಗಿರಿಜಾ ಕಲ್ಯಾಣ, ಕುಮಾರ ಸಂಭವ, ತಾರಕಾಸುರ ವಧೆ ಮುಂತಾದ ಪೌರಾಣಿಕ ಬೊಂಬೆಯಾಟದ ಮೂಲಕ ಶ್ರೀಯುತರು ಜನಪ್ರಿಯರಾಗಿದ್ದಾರೆ. ಶ್ರೀಯುತರು ಜ್ವಲಂತ ಸಮಸ್ಯೆಗಳಾದ ಜನಸಂಖ್ಯಾ ಸ್ಫೋಟ, ಕಾಡುಗಳ ರಕ್ಷಣೆ, ಸ್ತ್ರೀ ಸಂರಕ್ಷಣೆ, ಸ್ತ್ರೀ ಗೌರವ ಇತ್ಯಾದಿ ವಿಷಯಗಳ ಸಾಮಾಜಿಕವಾದ ಜನಜಾಗೃತಿ ಪ್ರದರ್ಶನಗಳನ್ನು ಮಾಡುತ್ತಾ ಬಂದಿದ್ದಾರೆ. ಈ ವಿಷಯಗಳನ್ನು ಕೂಡ ಆಧ್ಯಾತ್ಮಿಕ ಹಿನ್ನೆಲೆಯಲ್ಲಿ ಬೊಂಬೆಯಾಟದ ಪ್ರದರ್ಶನಗಳು ಕಂಡಿವೆ. ಶ್ರೀಯುತರು 45 ವರ್ಷಗಳ ಈ ಬೊಂಬೆಯಾಟದ ಪ್ರದರ್ಶನಗಳ ಸತ್ಕಾರ್ಯವನ್ನು ಗುರುತಿಸಿ ಇವರಿಗೆ ಗೌರವ ಡಾಕ್ಟರೇಟ್ ಲಭಿಸಿದೆ ಹಾಗೂ ಅನೇಕ ಪ್ರಶಸ್ತಿಗಳು ದೊರೆತಿವೆ. ಅದರಲ್ಲಿ ಪ್ರಮುಖವಾದವು ಕರ್ನಾಟಕ ರಾಜ್ಯದ 8 ವಿವಿಧ ರಾಜ್ಯ ಪ್ರಶಸ್ತಿಗಳು, ಭಾರತ ರಾಷ್ಟ್ರದ 3 ರಾಷ್ಟ್ರ ಪ್ರಶಸ್ತಿಗಳು ಹಾಗೂ ಅಂತಾರಾಷ್ಟ್ರ ಮಟ್ಟದ 8 ವಿವಿಧ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ದೊರೆತಿವೆ. ಶ್ರೀಯುತ ಡಾಕ್ಟರ್ ದತ್ತಾತ್ರೇಯ ಅರಳಿಕಟ್ಟೆಯವರಿಗೆ ಗೌರವ ಸನ್ಮಾನಗಳು ಲಭಿಸಿವೆ. ಶ್ರೀಯುತರ ಸಾಧನೆಯು ಭಾರತೀಯ ಮಹರ್ಷಿಗಳ ಅಂತರ್ದರ್ಶನದ ವಿಷಯ, ಅದರ ವೈಚಾರಿಕ ನೋಟ ಹಾಗೂ ಆದಿಭೌತಿಕ, ಆದಿ ಆಧ್ಯಾತ್ಮಿಕ, ಆದಿ ದೈವಿಕ ಕ್ಷೇತ್ರಗಳ ಬೊಂಬೆಯಾಟದ ಪ್ರದರ್ಶನ ಇವರ ವೈಶಿಷ್ಟ್ಯ. ಈ ಬೊಂಬೆಯಾಟಗಳು ಮನರಂಜನೆ, ಜನರಂಜನೆ ಹಾಗೂ ಆತ್ಮರಂಜನೆಗೆ ಪ್ರಸಿದ್ಧಿಯಾಗಿದೆ. ಸುಪ್ರಸಿದ್ಧ ಈ ಕಲಾ ತಂಡದ ವೈಶಿಷ್ಟ್ಯವಾಗಿದೆ.
ಎಲ್ಲ ಸಾಧನೆಯ ಬೆನ್ನೆಲುಬಾಗಿ ನಿಂತಿರುವವರು ಇವರ ಪತ್ನಿ ರಮಾ ದತ್ತಾತ್ರೇಯ ಅವರು. ಇವರ ಯಾನ ಹೀಗೇ ಮುಂದುವರಿಯಲಿ ಎಂಬುದು ಎಲ್ಲ ಕಲಾಭಿಮಾನಿಗಳ ಆಶಯ.
ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ವಾಹಿನಿ ವೀಕ್ಷಕರಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ಈ ಸಂದರ್ಶನ ಬಹಳ ಒಂದು ಉತ್ತಮವಾಗಿರೋದು ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ಯಾಕೆ ಅಂದರೆ ನಮ್ಮ ಈ ಒಂದು ಸಂದರ್ಶನದಲ್ಲಿ ಒಬ್ಬರ ಹಿರಿಯರು ಈ ಸಂದರ್ಶನದಲ್ಲಿ ಆಗಮಿಸಿದ್ದಾರೆ. ಯಾರಪ್ಪ ಇವರು ಅಂತ ಹೇಳಿದ್ರೆ ಶ್ರೀಯುತ ಡಾಕ್ಟರ್ ದತ್ತಾತ್ರೇಯ ಅರಳಿಕಟ್ಟೆ ಅವರು ಅಂತ. ಇವರು ಪ್ರಖ್ಯಾತ ನಮ್ಮ ಬೊಂಬೆ ಆಟದ ವಿಷಯವಾಗಿ 8 ರಾಜ್ಯ ಪ್ರಶಸ್ತಿ ಮತ್ತು ಹಾಗೆಯೇ 3 ರಾಷ್ಟ್ರ ಪ್ರಶಸ್ತಿ, 8 ಅಂತಾರಾಷ್ಟ್ರೀಯ ಪ್ರಶಸ್ತಿ ಪಡೆದಿರ್ತಾರೆ. ಇವರನ್ನ ನಮ್ಮ ಸಂದರ್ಶನ, ಇವರ ಸಂದರ್ಶನ ಬಹಳ ಒಂದು ಕುತೂಹಲಕಾರಿಯಾಗಿರುತ್ತೆ. ಬೊಂಬೆ ಆಟದ ಬಗ್ಗೆ ಹಲವಾರು ಒಂದು ವಿಷಯಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳಲಿದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ ಇವರು ಈ ಬೊಂಬೆ ಆಟದಲ್ಲಿ ಸುಮಾರು ಒಂದು 7,000 ಪ್ರದರ್ಶನ ಕೂಡ ಕೊಟ್ಟಿದ್ದಾರೆ. ಇದು ಬಹಳ ಅದ್ಭುತ ಅಂತ ಹೇಳ್ಬೋದು. ಸೊ ಇವರನ್ನ ನಮ್ಮ ಸಂದರ್ಶನಕ್ಕೆ ಆಗಮಿಸೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಎಲ್ಲ ವೀಕ್ಷಕ ಬಂಧುಗಳಿಗೆ ನನ್ನ ಪರವಾಗಿ, ನನ್ನ ಕಲಾವಿದರ ಪರವಾಗಿ, ಬೊಂಬೆಯಾಟದ ಕಲಾವಿದರ ಪರವಾಗಿ, ಜೊತೆಗೆ ನನ್ನ ಎಲ್ಲ ಬೊಂಬೆಗಳ ಪರವಾಗಿ ಆತ್ಮೀಯವಾದ ಸ್ವಾಗತ, ನಮಸ್ಕಾರಗಳು.
ಹಾಗೆಯೇ ನಮ್ಮ ಸಂದರ್ಶನದಲ್ಲಿ ಇನ್ನೊಬ್ಬರು ಅತಿಥಿ ಅಂತ ಹೇಳ್ಬೋದು. ಇವ್ರದ್ದು ಈಗಾಗಲೇ ಒಂದು 2 ವಿಡಿಯೋ ನಾವು ಮಾಡಿದ್ದೇವೆ. ಇವರು ಯಾರು ಅಂದರೆ ಪ್ರಣವನಾದ ಘಂಟೆಯ ಸಂಶೋಧನೆ ಹಾಗೂ ಆವಿಷ್ಕಾರ ಮಾಡಿರ್ತಕ್ಕಂಥ ಶ್ರೀಯುತ ವಾಜಿರಾಜ ಪ್ರಸನ್ನ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಆ್ಯಕ್ಚುಲಿ ಈ ಒಂದು ನಾವು ವಿಡಿಯೋ ಮಾಡ್ತಾ ಇದ್ದೀವಿ, ಇವ್ರ ಮನೆಗೆ ಬಂದಿದ್ದೀವಿ. ಈ ಸಂದರ್ಶನಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿರೋದೇ ಅವರು, ಅಂದರೆ ಇವರ ಒಂದು ಕಾಂಟ್ಯಾಕ್ಟ್ ಕೊಟ್ಟಿರೋದೇ ಅವರು. ಹಾಗಾಗಿ ಅವರು ಕೂಡ ವಂದನೆಗಳು ಸರ್. ಮೊದಲನೇದಾಗಿ ಗುರುಗಳೇ, ಈ ಬೊಂಬೆ ಆಟ ಯಾವಾಗ ಪ್ರಾರಂಭ ಆಯಿತು, ಅಂದರೆ ಇದರ ಪ್ರಾಚೀನತೆ ಮತ್ತು ಇತಿಹಾಸ, ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ನೋಡಿ, ಈ ಪ್ರಶ್ನೆ ತುಂಬ ಚೆನ್ನಾಗಿದೆ. ಮಾನವನ ನಾಗರಿಕತೆ ಸಂಸ್ಕೃತಿ ಯಾವಾಗ ಆರಂಭ ಆಯಿತೋ ಅದಕ್ಕಿಂತ ಹಲವಾರು ಶತಮಾನಗಳ ಹಿಂದೆ ಈ ಒಂದು ಬೊಂಬೆ ಆಟ ಅಂತಕ್ಕಂಥ ಕಲಾ ಪ್ರಕಾರ ಆಯಿತು. ಅಲ್ಲಿಂದ ಮುಂದೆ ಹಾಗೆ ಮಾಡಿಸ್ತಾ ಮಾಡ್ತಾ ಒಂದು ಪರಿಷ್ಕಾರವಾಗಿ ಒಂದು ವೇದಗಳು ಹೇಗೆ ಪರಿಷ್ಕಾರವಾದವೋ ಅಲ್ಲಿಂದ ಮುಂದೆ ಆ ವೇದಗಳಲ್ಲೂ ಈ ಒಂದು ಬೊಂಬೆ ಆಟದ ಪ್ರಸಂಗಗಳು ತುಂಬಾ ಬರುತ್ತೆ. ವೇದ ಅಂತಕ್ಕಂಥದ್ದು ಪ್ರಪಂಚದ ಅತ್ಯಂತ ಪ್ರಾಚೀನವಾದ ಸಾಹಿತ್ಯ ಪರಂಪರೆಯಲ್ಲಿ ಸಿಗೋದು ಮೊದಲನೇದು ವೇದಗಳು. ವೇದಗಳಲ್ಲಿ ಋಗ್ವೇದ, ಯಜುರ್ವೇದ, ಸಾಮ ಮತ್ತು ಅಥರ್ವಣ ವೇದ ಅಂತ 4 ವಿಧ.
ಆ ನಾಲ್ಕನೇ ವಿಧವಾಗಿರ್ತಕ್ಕಂಥ ಅಥರ್ವಣ ವೇದದಲ್ಲಿ 64 ಕಲೆಗಳ ಬಗ್ಗೆ ಚರ್ಚೆ ಬರುತ್ತೆ. ಆ 64 ಕಲೆಗಳಲ್ಲಿ ಚಿತ್ರಾಂಶ ಪ್ರಯೋಗ ಅಂತಕ್ಕಂಥದ್ದು ಒಂದು ಪ್ರಯೋಗ. ಆ ಚಿತ್ರಾಂಶ ಪ್ರಯೋಗ ಅಂದರೆ ಬೊಂಬೆ ಆಟ ಅಂತ ಅರ್ಥ. ಅಲ್ಲಿಂದ ನಿರಂತರವಾಗಿ ಅನೇಕ ಸಂದರ್ಭದಲ್ಲಿ ಶತಶತಮಾನಗಳಿಂದ ಒಂದು ಬೊಂಬೆ ಆಟ ಮಾನವನ ಜೊತೆಗೆ ಬೆಳ್ಕೊಂಡು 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 ಬಂದಿದೆ. ಇವತ್ತಿಗೂ ಭಾರತೀಯ ಸಂಸ್ಕೃತಿ ಏನು, ಎಲ್ಲೇ ನಾಗರಿಕತೆಯ ಉತ್ಖನತೆ ಉಂಟಾದಾಗ ಅದನ್ನು ಅಗದು ಅದರ ಬಗ್ಗೆ ಸಂಶೋಧನೆ ಮಾಡುವಾಗ ನಮಗೆ ಮೊದಲಿಗೆ ಸಿಗ್ತಕ್ಕಂತಹ ಒಂದು ಸಾಕ್ಷಿ ಅಂದರೆ ಆ ಬೊಂಬೆಗಳು. ಯಾಕೆಂದರೆ ಆ ಬೊಂಬೆಗಳು ಮಾನವನ ಜೀವನದ ಅವಿಭಾಜ್ಯ ಅಂಗವಾಗಿ ಅಂದಿನಿಂದ ಇಂದಿನವರೆಗೂ ಬಂದಿದೆ, ಹಿಂದಿನಿಂದ ಹಾಗೆ ಮುಂದುವರಿತಾನೂ ಹೋಗ್ತಾ ಇದೆ. ಆದ್ದರಿಂದ ಇದು ಪ್ರಾಚೀನತೆ ಎಷ್ಟು ಮಟ್ಟಿಗೆ ಅಂದರೆ ವೇದಗಳ ಹಿಂದಿಂದಲೂ ಸಹ ಈ ಒಂದು ಕಾರ್ಯಕ್ರಮ ಒಂದು ಜನಜನಿತವಾಗಿ ಬಂದಿರತಕ್ಕಂಥದ್ದಾಗಿದೆ. ಚಿತ್ರಾಂಶ ಅಂತಕ್ಕಂಥ ಒಂದು ವಿಚಾರ ಹೇಳಿದ್ನಲ್ಲ, ಚಿತ್ರಾಂಶ ಅಂದರೆ ಬೊಂಬೆ ಆಟ. ಅದು ನಮ್ಮ ದೇಶದಲ್ಲಿ ಅನೂಚನವಾಗಿ ಬಂದಿದೆ. ನಾನು ಪ್ರಪಂಚದ ಅನೇಕ ಭಾಗಗಳಲ್ಲಿ ದೇಶಗಳನ್ನು ನೋಡಿದ್ದೇನೆ. ಅವರು ಹೇಳ್ತಕ್ಕಂಥ ಒಂದು ಅಂಶ ಏನಪ್ಪ ಅಂದರೆ, ಎಲ್ಲ ವಿದ್ವಾಂಸರು ಏನು ಹೇಳ್ತಾರೆ ಅಂದರೆ, ಭಾರತ ದೇಶ ಬೊಂಬೆ ಆಟದ ತವರೂರು ಅಂತ. ಇಲ್ಲಿ ಇದ್ದಂತಹ ವ್ಯಾಪಾರಿಗಳು, ಕಲಾವಿದರು, ಇಲ್ಲಿಂದ ಯಾರ್ಯಾರು ಜನಗಳು ಬೇರೆ ಬೇರೆ ದೇಶಕ್ಕೆ ಹೋದರು, ಬೇರೆ ಬೇರೆ ಒಂದು ಮಾರ್ಗಗಳಿಂದ ಹೋದರು, ಅವರು ಹೋಗಬೇಕಾದ್ರೆ ಭಾರತೀಯ ಸಂಸ್ಕೃತಿಯನ್ನು ಬೊಂಬೆಯಾಟದ ಜೊತೆಗೆ ತೆಗೆದುಕೊಂಡು ಹೋದರು. ಹಾಗಾಗಿ ಪ್ರಪಂಚದೆಲ್ಲ ಕಡೆ ಬಹುಶಃ ನೀವು ನೋಡಿರಬಹುದು, ನಿನ್ನೆ ಮೊನ್ನೆ ಎಲ್ಲನೂ ಬೇಕಾದಷ್ಟು ಕಡೆ ಸಂಶೋಧನೆಗಳು ಉತ್ಖನನಗಳು ಆದಾಗ ಇವತ್ತಿಗೂ ಮೊನ್ನೆ ದಿನ ಶ್ರೀ ವಿಷ್ಣುವಿನ ಒಂದು ವಿಗ್ರಹಗಳು ರಷ್ಯಾದಲ್ಲಿ ಸಿಕ್ಕಿದೆ. ಅಫ್ಘಾನಿಸ್ತಾನದಲ್ಲಿ ಸುಮಾರು ಭಾರತೀಯ ಸಂಸ್ಕೃತಿಯ ಪ್ರತಿನಿಧಿಯಾಗಿರ್ತಕ್ಕಂಥ ವಿಗ್ರಹಗಳು ಸಿಕ್ಕಿದೆ. ಅಲ್ಲೆಲ್ಲ ಹೋಗಿ ಬರಬೇಕಾದ್ರೆ ಆಗಿನ ಕಾಲದಲ್ಲಿ ಭಾರತೀಯರ ವ್ಯಾಪ್ತಿ ಅಷ್ಟು ವಿಸ್ತಾರವಾಗಿತ್ತು ಅಂತ ನಾವು ಅರ್ಥ ಮಾಡ್ಕೊಳ್ಬಹುದು. ಹಾಗೆ ಪ್ರಪಂಚದ ಯಾವುದೇ ದೇಶದಲ್ಲಿ ನೀವು ಬೊಂಬೆಯಾಟದ ಬಗ್ಗೆ ನೀವು ಪ್ರಶ್ನೆ ಕೇಳಿದರೆ ಅದು ಮೂಲ ಬರೋದು ಭಾರತದಿಂದಲೇ. ಈ ಒಂದು 64 ವಿದ್ಯೆಗಳಲ್ಲಿ ಪ್ರಧಾನವಾಗಿರ್ತಕ್ಕಂತಹದ್ದು ಅಂದರೆ ಭಾಗ್ಯದಲ್ಲ ನೋಡಿ, ಕಳ್ಳತನಕ್ಕೂ ಅದರಲ್ಲಿ ಇದೆ, ಶೃಂಗಾರ ರಸಗಳು ಸಹ ಅಲ್ಲಿ ಬರುತ್ತೆ. ಪ್ರಪಂಚದಲ್ಲಿ ಯಾವ್ಯಾವ ಒಂದು ವಿದ್ಯೆಗಳಂತ ನೋಡ್ತೀವೋ ಆ ವಿದ್ಯೆಗಳ ಎಲ್ಲವೂ ಸಹ ಈ ಚತುಷ್ಷಷ್ಟಿ ವಿದ್ಯೆಗಳಲ್ಲಿ ಬರುತ್ತೆ. ಚತುಷ್ಷಷ್ಟಿ ಕಲಾ ವಿದ್ಯಾ ನಮೋ ನಮಃ ಅಂತಕ್ಕಂಥ ಒಂದು ಬರೋದ್ರಲ್ಲಿ ಚತುಷ್ಷಷ್ಟಿ ಅಂದರೆ 64 ಅಂತ. 64 ವಿದ್ಯೆಗಳಲ್ಲಿ ಈ ಬೊಂಬೆಯಾಟವನ್ನು ಸಹ ಒಂದು ಪ್ರಸಿದ್ಧವಾದ ವ್ಯಾಪ್ತಿಯುಳ್ಳ ಅರ್ಥವುಳ್ಳ ಒಂದು ಕಲೆಗಳಲ್ಲಿ ಒಂದನ್ನಾಗಿ ಪರಿಗಣಿಸಿದ್ದಾರೆ.
ಭಾಳ ಒಂದು ಚೆನ್ನಾಗಿ ಹೇಳಿದ್ರಿ. ಅಂದರೆ ಅದರ ಇತಿಹಾಸ ಅದು ವೇದಗಳಿಂದ ಇಂದನೂ ಈ ಒಂದು ಬೊಂಬೆ ಆಟ ಇದೆ ಅನ್ನೋದು ಒಂದು ಅಚ್ಚರಿಯ ಸಂಗೀತನೇ ಅಂತ ಹೇಳ್ಬೋದು ಗುರುಗಳೇ.
ಹೌದು ಹೌದು.
ಮುಂದಿನದು ಯಾವ ಯಾವ ಪ್ರಶ್ನೆ ಅಂದರೆ, ಈ ಬೊಂಬೆ ಆಟದಲ್ಲಿ ಎಷ್ಟು ಪ್ರಕಾರ ಇದೆ ಗುರುಗಳೇ?
ಅಲ್ಲಿಂದ ಮುಂದೆ ವೇದಗಳಿಂದ ಮುಂದೆ ಬಂದಿದ್ದು ಹಾಗೆ ನಡ್ಕೊಂಡು ನಡ್ಕೊಂಡು ಹೋಗಿ ಬಂದಿರತಕ್ಕಂತಹದ್ದು ಕಲೆ ಇದಾಗಿದೆ. ನೋಡಿ, ರಾಮಾಯಣಗಳಲ್ಲಾಗಲಿ, ಮಹಾಭಾರತದಲ್ಲಾಗಲಿ, ಪಂಚತಂತ್ರದಾಗಲಿ ನೋಡಿ, ಕೆಲವೊಂದು ಬೊಂಬೆ ಹೇಳಿದ ಕಥೆಗಳು ಅಂತಕ್ಕಂಥದ್ದು ಭೋಜರಾಜನ ಆಸ್ಥಾನದಲ್ಲಿ ಇದ್ದಿದ್ದು ತುಂಬ ಪ್ರಸಿದ್ಧವಾಗಿದೆ. ಈ ಬೊಂಬೆಯಾಟವನ್ನು ಆಡಿಸಿದೆ ಈ ಮಹಾಭಾರತದ ಬೊಂಬೆಯಾಟ ಅಂತಕ್ಕಂಥದ್ದು ಕನಕದಾಸರ ಕೃತಿನಲ್ಲಿ ನಮಗೆ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಅಲ್ಲಿ ಇನ್ನು ಅಲ್ಲಿಂದ ಮುಂದೆ ಅನೇಕ ಸಾಹಿತ್ಯದಲ್ಲಿ, ವಚನ ಸಾಹಿತ್ಯದಲ್ಲಿ, ದಾಸ ಸಾಹಿತ್ಯದಲ್ಲಿ ಹಾಗೂ ಬೇರೆ ಬೇರೆ ಪ್ರಪಂಚ ಬೇರೆ ಬೇರೆ ಒಂದು ಪ್ರಕಾರಗಳಲ್ಲಿ ನಾವು ಬೊಂಬೆಯಾಟವನ್ನು ಅಲ್ಲಿ ಮಧ್ಯದಲ್ಲಿ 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 ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನೊಂದು ಏನಪ್ಪ ಅಂತಂದರೆ, ಇದರ ಹಿಂದೆ ಇರ್ತಕ್ಕಂಥ ಒಂದು ವಿಶ್ವಾಸ ತತ್ವ ಏನಪ್ಪ ಅಂದರೆ, ನಾವೆಲ್ಲ ಭಗವಂತನ ಕೈ ಬೊಂಬೆಗಳು. ಭಗವಂತ ನಮ್ಮನ್ನು ತನ್ನ ಕರ್ಮಸೂತ್ರಗಳಿಂದ ಆಡಿಸ್ತಾನೆ. ಅವನು ನಿತ್ಯ ಸಾಕ್ಷಿ, ಅವನಾಗಿ ಯಾವುದನ್ನು ಮಾಡೋದಿಲ್ಲ. ಇನ್ನು ನಾನೇನೋ ಒಂದಷ್ಟು ಕೊಟ್ಬಿಡ್ತೀನಿ, 22 ಬೊಂಬೆ ಇದನ್ನು ತೆಂಗಿನಕಾಯಿ ಬಡಿಸ್ಬಿಡ್ತೀನಿ, ನನಗೆ ಅದು ಕೊಡು ಇದು ಕೊಡು ಅಂತೆಲ್ಲ ಕೇಳಿದ ಯಾವುದೂ ನಡೆಯಲ್ಲ. ಅದು ಯಾವಾಗ ನಮಗೆ ಅನುಕೂಲ ಆಗುತ್ತೆ ಅಂತ ಕೇಳಿದರೆ, ಅದು ನಮ್ಮ ಹೃತ್ಪೂರ್ವಕವಾಗಿರಬೇಕು. ಅದ್ರ ಜೊತೆಗೆ ಅವನು ನಮಗೆ ಕಣ್ಣಿಗೆ ಕಾಣದ ಕರ್ಮಸೂತ್ರದಿಂದ, ಕರ್ಮ ಬಂಧದಿಂದ ನಮ್ಮನ್ನು ಆಡಿಸಿದಾಗ ಅದು ಹಾಗೆ ಆಡ್ಕೊಂಡು ಹೋಗ್ತಕ್ಕಂಥ ಒಂದು ಪರಿಚಕ್ಷತೆ ಎಲ್ಲ ಕಡೆಯೂ ಬರುತ್ತೆ. ಅದನ್ನೇ ಬೊಂಬೆ ಆಟ ಅಂತ ಕರೀತಾರೆ. ಅದನ್ನು ಆಡಿಸೋನು ನಾವು ಸೂತ್ರಧಾರ ಅಂತ ಕರಿತೀವಿ. ನೋಡಿ, ಇಂದಾಗ ನೆನಪಾಯ್ತು ನನಗೆ, ಈ ನಾಟಕಗಳಲ್ಲಿ ಸೂತ್ರಧಾರ ಅಂತ ಒಂದು ಇದು ಬರುತ್ತಲ್ಲ, ಅದು ನಮ್ಮ ಬೊಂಬೆ ಆಟದ ಕೊಡುಗೆ. ಸೂತ್ರ ಅಂದರೆ ಎಳೆದಾಗಿರ್ತಕ್ಕಂಥ ಒಂದು ದಾರಗಳು, ಹಗ್ಗ ಅಂತ ಅನ್ಬಹುದು. ಹಗ್ಗ ಅಂದರೆ ಸ್ವಲ್ಪ ದಪ್ಪ ಅನಿಸುತ್ತೆ, ಸೂತ್ರ ಅಂದರೆ ಅದರ ಒಂದು ತೆಳುವಾಗಿರ್ತಕ್ಕಂಥ ಒಂದು ಪದಾರ್ಥವೇ ಸೂತ್ರ. ಸೂತ್ರಧಾರ ಅಂದರೆ ಸೂತ್ರವನ್ನು ಧರಿಸುವವನು ಅಂತ. ನಾಟಕ ಕ್ಷೇತ್ರಗಳಲ್ಲಿ ಹೇಗೆ ನಿರ್ದೇಶನ, ಅಲಂಕಾರ, ಉಡುಗೆ ತೊಡುಗೆ, ಅಭಿನಯ, ಭಾಷಾಭಿನಯ, ವಾಚಿಕಾಭಿನಯ, ಆಂಗಿಕಾಭಿನಯ, ನವರಸಗಳು ಎಲ್ಲವನ್ನು ತೋರಿಸ್ತೀವೋ, ಅದೇ ರೀತಿ ಸೂತ್ರದಲ್ಲಿ ಸಹ, ಸೂತ್ರ ಬೊಂಬೆಯಲ್ಲಿಯೂ ಸಹ ಅವುಗಳನ್ನೆಲ್ಲ ಬರೋದರಿಂದ ನಾವು ಅದನ್ನು ಸೂತ್ರಧಾರ ಅಂತಕ್ಕಂಥ ಒಂದು ಕೊಡುಗೆ ಬೊಂಬೆಯಾಟದಿಂದ ಮುಂದಕ್ಕೆ ಹೋಗಿದೆ. ಜೊತೆಗೆ ಜಗನ್ನಾಟಕ ಸೂತ್ರಧಾರಿ ಅಂತ ಕೃಷ್ಣನ್ ನಾವು ಕೇಳ್ತೀವಲ್ವಪ್ಪ, ಅಂದರೆ ನಮ್ಮ ಆಗುಹೋಗುಗಳು ಪ್ರತಿಯೊಂದು ಅವನ ಕೈನಲ್ಲೇ ಇದೆ.
ಆದ್ದರಿಂದ ಅವನ್ನ ಜಗನ್ನಾಟಕ ಸೂತ್ರಧಾರಿ ಅಂತ ಕರಿತೀವಿ. ನಮ್ಮ ಗುರುಗಳು ಒಂದು ಮಾತನ್ನು ಹೇಳ್ತಾ ಇದ್ರು, ನೋಡಿಪ್ಪ, ಬೊಂಬೆಗಳು ಹೇಗೆ ಸೂತ್ರಧಾರನ ಜೊತೆಗೆ ಆನಿಸ್ಕೊಂಡಿರುತ್ತವೋ ಹಾಗೆ ನೀವು ಭಗವಂತನ ಜೊತೆ ಆನಿಸಿಕೊಂಡಿದ್ದಳಿಪ್ಪ, ಅವಾಗ ನಿಮ್ಮ ಜನ್ಮ ಸಾರ್ಥಕ ಆಗತ್ತೆ, ನೀವು ಅವನಲ್ಲೇ ಒಂದಾಗಿ ಹೋಗ್ತೀರಾ. ಅದೇ ಮೋಕ್ಷ, ಅದೇ ತುರೀಯ ಸ್ಥಿತಿ, ಅದೇ ಆನಂದ ಸ್ಥಿತಿ ಅಂತ ಒಂದು ಮಾತು ಹೇಳ್ತಾ ಇದ್ರು. ಅಂದರೆ ಸಾಧಾರಣವಾದ ಮರದಿಂದ ಅಮರವಾಗಿರ್ತಕ್ಕಂತಹ ಮೋಕ್ಷವನ್ನು ಪಡೆಯುವಂತಹ ಮಾರ್ಗದಲ್ಲಿ ನಮಗೆ ಸಹಕಾರಿಯಾಗಿ ಬರ್ತಕ್ಕಂಥದ್ದು ಈ ಅಮರವಾಗಿರ್ತಕ್ಕಂಥ ಈ ಕಥೆಗಳು, ಅಮರವಾಗಿರ್ತಕ್ಕಂಥ ಮರದ ಬೊಂಬೆ. ಆದ್ದರಿಂದ ಇದು ಅಂದೂ ಪ್ರಸ್ತುತವಾಗಿತ್ತು, ಇಂದೂ ಪ್ರಸ್ತುತವಾಗಿದೆ, ಮುಂದೂ ಸಹ ಪ್ರಸ್ತುತವಾಗಿರುತ್ತೆ ಅನ್ನೋದಕ್ಕೆ ಇವೆಲ್ಲ ಒಂದು ಸಾಕ್ಷಿ ಆಧಾರಗಳಾಗಿವೆ ಅಂತ ಹೇಳೋದಕ್ಕೆ ನಂಗೆ ಇಷ್ಟ ಬರುತ್ತೆ.
ನಮಸ್ಕಾರ. ಬಹಳ ಚೆನ್ನಾಗಿ ಅದ್ಭುತವಾಗಿ ವಿವರಣೆ ಕೊಟ್ಟಿದ್ದೀರಾ. ವೇದಗಳ ಕಾಲಕ್ಕೂ ಹಿಂದಿದ್ದಂತಹ ವಿಷಯ ಇದು. ಇದು ನಿನ್ನೆ ಮೊನ್ನೆ ಹುಟ್ಟಿದ್ದಲ್ಲ, ಇದು ಹುಟ್ಟಿದ್ದು ಯಾವತ್ತು ಅಂತ ಯಾರಿಗೂ ಗೊತ್ತಿಲ್ಲ. ವೇದಗಳೇ ಯಾವಾಗ ಹುಟ್ಟಿತು ಅಂತ ಗೊತ್ತಿಲ್ಲ, ಅದಕ್ಕೂ ಹಿಂದಿಂದು ಪ್ರಾಚೀನವಾದದ್ದು ಅಂತಂದರೆ ಎಷ್ಟು ಅದ್ಭುತವಾದಂತಹ ಕಲೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ, ಭಾರತೀಯ ಒಂದು ಆಚರಣೆಯ ಪದ್ಧತಿಯಲ್ಲಿ ಎಷ್ಟೆಲ್ಲ ಆಳವಾದ ವಿಷಯ ಇದೆ ಅಂತ ತಿಳಿಸ್ಕೊಟ್ಟಿದ್ದೀರಾ. ಬಹಳ ಸಂತೋಷ ಆಯಿತು. ಮತ್ತು ಈ ಕಲೆ ಅವತ್ತು ಪ್ರಸ್ತುತ, ಇವತ್ತು ಪ್ರಸ್ತುತ, ಮತ್ತು ಮುಂದಿನ ಪೀಳಿಗೆಯವರು, ಯುವ ಪೀಳಿಗೆಯವರು ಇದು ಪ್ರಸ್ತುತ ಅನ್ನೋದನ್ನು ಈ ಒಂದು ಮರದ ಬೊಂಬೆಯಿಂದ ಹಿಡ್ಕೊಂಡು ಅಮರವಾಗೋದು ಹೇಗೆ ಅನ್ನೋದ್ರ ಬಗ್ಗೆ ಬಹಳ ಸೊಗಸಾಗಿ ತಿಳಿಸ್ಕೊಟ್ಟಿದ್ದೀರಾ. ಇದು ಪ್ರತಿಯೊಬ್ಬರಿಗೂ ಮನ ಮುಟ್ಟುವಂತಹ ವಿಷಯ ಮತ್ತು ಎಲ್ಲರೂ ನಾವಿದನ್ನ ಅಳವಡಿಸ್ಕೊಳ್ಬೇಕು. ಈ ಬೊಂಬೆ ಆಟ ಹಿಂದಿನ ತತ್ವ ಮತ್ತು ಮರ್ಮವನ್ನು ತಿಳಿಬೇಕು. ಇನ್ನಷ್ಟು ಕುತೂಹಲಕಾರಿ ವಿಷಯಗಳನ್ನ ನಾವು ಮುಂದಿನ ಈ ಒಂದು ಸಂಚಿಕೆಯಲ್ಲಿ ಗಮನಿಸೋಣ ಅಂತ ಹೇಳ್ತಾ.